ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 17/02/2025 ಸೋಮವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತೆ ಮಿಡ್ ಕ್ಯಾಪ್ ನಿಫ್ಟಿ ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಲಿಕ್ಕೆ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಈ ವಾರ ಇಂಪಾರ್ಟೆಂಟ್ ಏನಾದರೂ ಡೇಟಾ ಬರ್ತಾ ಇದೆಯಾ ಅಂತ ತಿಳ್ಕೊಳಿಕ್ ಹೋದ್ರೆ, yes, that is United States holiday ಅಂತೂ ಇದೆ, ಅಂಡ್ GDP data ಬರ್ತಾ ಇದೆ ಜಪಾನೀಸ್ದು, ಅಂಡ್ CPI inflation England ಇದೆ, ಅಂಡ್ ಅದ್ರ ಜೊತೆಗೆ ಕೆಲವು ಓಕೆ ಓಕೆ ಲೆವೆಲ್ ನ್ಯೂಸ್ಗಳಿವೆ ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ. ಓಕೆ, ಇದನ್ನೆಲ್ಲ ತಿಳ್ಕೊಂಡ್ಮೇಲೆ ಈಗ ನಿಫ್ಟಿನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? Let start ನಾವು ಅನಾಲಿಸಿಸ್. ಸೊ ನಿಫ್ಟಿನಲ್ಲಿ ನಾವು ನೀವು ಏನ್ ಡಿಸ್ಕಷನ್ ಮಾಡಿದ್ವಿ ಅಂತ ತಿಳ್ಕೊಳ್ಳಿಕ್ಕೆ ಟ್ರೈ ಮಾಡೋಣ. ನಂಬರ್ 1, ಓಕೆ, ನಿಫ್ಟಿ ನಾವು ಮೊನ್ನೆ ನಾವು ಟ್ರೈ ಮಾಡಿದ್ವಿ ಸರ್, ಇಂಪಾರ್ಟೆಂಟ್ 23,000 ನಾವು ಮಾರ್ಕೆಟ್ ಏನಾದರೂ ಬ್ರೇಕ್ ಡೌನ್ ಆದರೆ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಕೂಡ ನಿಮಗೆ ಮಾರ್ಕ್ ಮಾಡಿದ್ವಿ ಇಲ್ವೋ ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಎಸ್, ಅಂಡ್ ಮಾರ್ಕೆಟ್ 23,000 ನ ಬ್ರೇಕ್ ಡೌನ್ ಮಾಡಿದ್ಮೇಲೆ 22,800 ಕೂಡ ರೀಚ್ ಆಗಿತ್ತು. ಓಕೆ, ಈಗ ಶುರು ಮಾಡೋಣ. ಈ ವಾರ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ವೀಕ್ಲಿ ಆಂಗಲ್ ಇದ್ದ ಚಾರ್ಟ್ ನೋಡಿದ್ರೆ ಮಾರ್ಕೆಟ್ ಶೋಕಾಸ್ ಮಾಡ್ತಾ ಇರೋದು completely complete. Okay, this is a lower high, lower high, lower high and break down about to come ಅನ್ನುವ ಡೇಟಾ ಗೊತ್ತಾಗುತ್ತೆ. ಮಾರ್ಕೆಟ್ ಪ್ರತಿ ಸಲ ಓಕೆ ಡಿಫೆನ್ಸಿವ್ ಆಗಿ ನಿಂತ್ಕೊಂಡಿರುವ ಜಾಗ 22,800 major level support, and market ಮೇಲ್ಗಡೆ ಹೋಗೋದೇ ಇಲ್ಲ ಅಂತ ಅನ್ನೋ ಲೆಕ್ಕದಲ್ಲಿ ಕಾಯ್ತಾ ಕುತ್ಕೊಂಡಿರೋದು ಯಾವ್ದಪ್ಪ ಅಂದ್ರೆ 22 23,500 ಲೆವೆಲ್. ಎರಡು ಲೆವೆಲ್ ನ ಮಾರ್ಕ್ ಮಾಡ್ಕೊಳ್ತೀರಿ. ಅಂಡ್ ಡೇ ಆಂಗಲ್ ಪ್ರಕಾರ ಮೂವಿಂಗ್ ಎವರೇಜ್ ನೋಡ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ಸಿ this one, ಎರಡು ಎಲ್ಲ ಮೂರು ಮೂವಿಂಗ್ ಎವರೇಜ್ ಮೇಲ್ಗಡೆ ಅಂದ್ರೆ market pure into pure bearish ಇದೆ. ಓಕೆ, ಇದನ್ನ 30 ಮಿನಿಟ್ಸ್ ಸ್ವಿಚ್ ಮಾಡ್ಕೊಳ್ತೀರಿ. 30 ಮಿನಿಟ್ಸ್ ಸ್ವಿಚ್ ಮಾಡ್ಕೊಂಡ್ಬಿಟ್ಟು ಮೇಜರ್ ಮೇಜರ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಡ್ರಾ ಮಾಡ್ಲಿಕ್ಕೆ ಶುರು ಮಾಡೋಣ. Okay, one of the major level market ಇವತ್ತಿನ ಬ್ರೇಕ್ ಡೌನ್ ಲೆವೆಲ್ ಆಗಿತ್ತು ಯಾವ್ದಪ್ಪ 23,000, ಅಂಡ್ ಮಾರ್ಕೆಟ್ ನಲ್ಲಿ 23,140 level also a major important level ಆಗಿತ್ತು. ಅದನ್ನ ಮೊನ್ನೆ ನಾವು ಇವನ್ ಟೆಲಿಗ್ರಾಮ್ ಕೂಡ ಅಪ್ಡೇಟ್ ಮಾಡಿದ್ವಿ. ಎನಿವೆ, ಸೊ ಎರಡು ಲೆವೆಲ್ ನ ಮಾರ್ಕ್ ಮಾಡ್ಕೊಂಡಿದ್ದೀರಿ. And let us start analysis in the 15 minutes ನಾವು. ಸೊ 15 ಮಿನಿಟ್ಸ್ ಪ್ರಕಾರ ನಮ್ಗೆ ಗೊತ್ತಾಗೋದು ಏನಪ್ಪಾ ಅಂದ್ರೆ ಮಾರ್ಕೆಟ್ ಲಾಸ್ಟ್ ಒಂದು ಪಂಚ್ ಬಂದಿದೆ. This could be a short covering ಆಗಿರ್ಬೋದು, ಅಥವಾ ಮೋದಿ ಮತ್ತೆ ಟ್ರಂಪ್ ಮೀಟಿಂಗ್ ನಲ್ಲಿ ಏನಾದ್ರೂ ಇನ್ಪುಟ್ ಔಟ್ಪುಟ್ ಬರುವ ಬಗ್ಗೆ ಸೂಚನೆ ಕೂಡ ಕೊಡ್ತಾ ಇರ್ಬೋದು. Okay, on the basis market 23,000 ಹತ್ರ ಗ್ಯಾಪ್ ಅಪ್ ಓಪನ್ ಆಗಿದೆ. ಒಂದು 100 ಪಾಯಿಂಟ್ ಅಥವಾ 70-80 ಪಾಯಿಂಟ್ ಅಂದ್ರೆ not easy sir. 23,000 ಮೇಲೆ ನಿಂತ್ಕೊಂಡ್ರೆ ಮಾತ್ರ okay. Next level 23,140 small cap, and ಇದನ್ನು ಹೋಲ್ಡ್ ಮಾಡಿದ್ರೆ then you can have the 23,300 to 500 level. Fine. So ಇದು ಈಸಿ. ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟಿದೆ because of any news input ಬಂದಿದೆ. 23,100 ಹತ್ರ ಓಪನ್ ಆಗಿದೆ. ನಮಗೆ ಇಮಿಡಿಯೇಟ್ ರೆಸಿಸ್ಟೆನ್ಸ್ ಕಾರಣೋದೇ 23,140. ಇದನ್ನ ದಾಟ್ಲಿಕ್ ಬಿಡೋಣ. ದಾಟ್ಬಿಟ್ಟು ಹೈಯರ್ ಲೋ ಆದ್ರೆ ಮೊಮೆಂಟಮ್ಗೆ ನೀವು ಇಲ್ಲಿ ಫ್ರೀ ವೇನ ಹುಡ್ಕೋಬಹುದು. ಓಕೆ, ಗ್ಯಾಪ್ ಅಪ್ ನಲ್ಲಿ ಎರಡು ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ವಿ. ಬಟ್ ಕೆಲವೊಮ್ಮೆ ಗ್ಯಾಪ್ ಅಪ್ ಹ್ಯೂಜ್ ಆಗ್ಬಿಟ್ಟು ಎಕ್ಸಾಷನ್ ಆಗಿ ರೆಡ್ ಕ್ಯಾಂಡಲ್ ಆಗಿ ಮಾರ್ಕೆಟ್ ಕಂಟಿನ್ಯೂ ಸೆಲ್ ಆಫ್ ಕೂಡ ಆಗಿ ಈ ಜಾಗದಲ್ಲಿ ಬಂದು ಟೈಮ್ ಪಾಸ್ ಮಾಡಬಹುದು ದಿನಾ ಪೂರ್ತಿ. Number 3 possibility. Number 4 possibility, market in case ಏನಾದರೂ 22 900 ಅಥವಾ 22,850 ಹತ್ರ ಹತ್ರ ಈ ಝೋನ್ ಅಲ್ಲೇ ಟೈಮ್ ಪಾಸ್ ಮಾಡ್ತಾ ಇದ್ರೆ most probably no trading zone ಅಥವಾ ಸೈಡ್ ವೇ ಆಗುತ್ತೆ. But in the case market exactly 22,800 ಹತ್ರ ಹತ್ರ ಓಪನ್ ಆಗಿದೆ, ಗ್ಯಾಪ್ ಡೌನ್ ಓಪನ್. ಸೊ ಆ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಒಂದ್ ಸಲ ಹೋಲ್ಡ್ ಮಾಡಿದೆ, ಎರಡು ಸಲ ಹೋಲ್ಡ್ ಮಾಡಿದೆ, ಒನ್ why not ನಾವ್ ಈ ಆಂಗಲ್ ಇಂದ ಹೈಯರ್ ಲೋ ಆಂಗಲ್ ಚೆಕ್ ಮಾಡಿ ನೀವು ಇಲ್ಲಿ ಸ್ಮಾಲ್ ಎಸೆಟ್ ಎಲ್ಲಿಟ್ಕೊಂಡು 23,000 ವರೆಗೂ ಟಾರ್ಗೆಟ್ ಮಾಡಿದ್ರು ಅಡ್ಡಿ ಇಲ್ಲ. So but most important, market 22,800 level ನ ಬ್ರೇಕ್ ಡೌನ್ ಮಾಡಿದೆ, ಫ್ಲಾಟ್ ಆಗ್ಬಿಟ್ಟು ಅಥವಾ break down, even gap down angle ಇಂದ ಕೂಡ ಬ್ರೇಕ್ ಡೌನ್ ಮಾಡಿದ್ದೆ ನಿಜ ಆದ್ರೆ, ಸೊ ನಮಗೆ ಮಾರ್ಕೆಟ್ ನಲ್ಲಿ ಕೆಳಗಿನ ದ್ವಾರ ಓಪನ್ ಆಗಿರುತ್ತೆ ಸರ್. ಅಂದ್ರೆ market down side angle open ಆಗಿದೆ, ಲೋವರ್ ಹೈ ಆಗುತ್ತೆ, then you can go for the 22,500 level. So when market break downs at 22,800 level, so we are open for 22,500 level ಅಂತ ತಿಳ್ಕೊಂಡಿದ್ದೀರಿ. ಓಕೆ, ಸೊ ಇದನ್ನ gap down gap up angle ಅಂತ ತಿಳ್ಕೊಂಡಿದ್ದೀರಿ, ಮೇಜರ್ ವ್ಯಾಲ್ಯೂಗಳನ್ನ ಡ್ರಾ ಮಾಡಿ ಇಟ್ಕೊಂಡಿದ್ದೀರಿ, 22,800, 23,000, 23,140 and that ಇದ್ರೆ 23,500 level. Option chain ಪ್ರಕಾರ, ಓಪನ್ ಇಂಟ್ರೆಸ್ಟ್ ಪ್ರಕಾರ ಹೈಯೆಸ್ಟ್ ಓಪನ್ ಇರೋದು 22,800. ಮಾರ್ಕೆಟ್ ಇನ್ ಕೇಸ್ ಇದನ್ನ ಹೋಲ್ಡ್ ಮಾಡ್ಲಿಲ್ಲ ಅಂದ್ರೆ ರನ್ನಿಂಗ್ ಇರೋದು 22,500. ಮೇಲ್ಗಡೆ ನೋಡ್ಕೊಂಡ್ರೆ 23,000 ಅಲ್ಲಿ 47 ಲಕ್ಷ ಇದೆ. ಅಂಡ್ ಪ್ರತಿ 100 ಪಾಯಿಂಟ್ಗೆ ಹೆಂಗೆ ನಾವು ಟೆಕ್ನಿಕಲ್ ರೆಸಿಸ್ಟೆನ್ಸ್ ಡ್ರಾ ಮಾಡಿದಿಲ್ಲ, ಆ ಪ್ರಕಾರ ಮಾರ್ಕೆಟ್ ನಲ್ಲಿ open interest built up heavy ಇರೋದ್ರಿಂದ ಮೇಲ್ಗಡೆ side ways to up side, ಕೆಳಗಡೆ ಆದ್ರೆ ಫ್ರೀ ವೇ ಬೆಸ್ಟ್ ವೇ ಇದೆ ಅಂತ ಕಾಣುತ್ತೆ. ಓಕೆ, ಸೊ ಇದನ್ನ ನಿಫ್ಟಿನಲ್ಲಿ ಅಬ್ಸರ್ವೇಷನ್ ಮಾಡಿದ್ರಿ. What about Sensex? ನಾವು ಸೆನ್ಸೆಕ್ಸ್ ಯಾವ ಆಂಗಲ್ ಅಲ್ಲಿ ಹೇಳುತ್ತೆ? ಸೊ ಇದನ್ನ ನಾನು 15 ಮಿನಿಟ್ಸ್ ಅಲ್ಲೇ ಇದೇ ರೀತಿ ಇಟ್ಕೊಳ್ತೀನಿ. ಹೆಂಗಿದ್ರು ಮಂಗಳವಾರ ಎಕ್ಸ್ಪೈರ್ ಇದೆ. ಸೊ ಆ ಆಂಗಲ್ ಪ್ರಕಾರ 76,400 major resistance and 75,500 major support. Okay, market in case ಏನಾದ್ರು ನಮಗೆ ಲೈಕ್ 75,800, 76,000 ಈ ರೀತಿ ಓಪನ್ ಆದ್ರೆ ಆಬ್ವಿಯಸ್ಲಿ ನಾವು ರೆಸಿಸ್ಟೆನ್ಸ್ ಆಂಗಲ್ ಅಲ್ಲೇ ಇದೀವಿ ಟ್ರೆಂಡ್ ಲೈನ್ ಪ್ರಕಾರ. ಓಕೆ, ನೋ ಟ್ರೇಡಿಂಗ್ ಅಥವಾ side way. But even market ನಿಮಗೆ 76,000 ಬ್ರೇಕ್ಔಟ್ ಕೂಡ ಕೊಟ್ಟರು ಎಷ್ಟು ದೂರ ಆಗ್ಬೋದು ಸರ್? 200ರಿಂದ 250 ಪಾಯಿಂಟ್ ಹೋಗ್ಬೋದು, because earlier market resistance ಅಂತೂ ಕಾಯ್ತಾ ಕೂತ್ಕೊಂಡಿದೆ, right? So only and only best way to go up side 76,400 above, that is about 77,000 ಕೂಡ ಕೊಡಬಹುದು. ವೇರಾಸ್ ಮಾರ್ಕೆಟ್ ಇನ್ ಕೇಸ್ ಏನಾದರೂ 75,800 ಹತ್ರ ಓಪನ್ ಆಗ್ಬಿಟ್ಟು ಇಲ್ಲೇ ನಿಮ್ಗೊಂದು ಲೋವರ್ ಹೈ ಪ್ಯಾಟರ್ನ್ ಮಾಡಿ ಕೆಳಗಡೆ ಬಂದ್ರೆ 75,500, ಇಲ್ಲ ಗ್ಯಾಪ್ ಡೌನ್ ಆಂಗಲ್ ಇಂದ 7500 500ಗೆ ಓಪನ್ ಆದ್ರೆ ಎಸ್ ಹೈ ಲೋ ಮಾಡ್ತಾ ಮಾಡ್ತಾ ಈ ಟ್ರೆಂಡ್ ಲೈನ್ ವರೆಗೂ ಟಾರ್ಗೆಟ್ ಮಾಡ್ತೀರಿ. ಈ ರೀತಿ ಮಲ್ಟಿ ಆಂಗಲ್ ಅಲ್ಲಿ ಥಿಂಕ್ ಮಾಡ್ತೀರಿ. Major level values area 75,500 and 76,000 level and 76,400 level. ಇದನ್ನ ಬಿಟ್ಟರೆ ಮಾರ್ಕೆಟ್ ಹೋಗೋದು 76,800 level. And in case 75,500 market ಏನಾದ್ರೂ ಫೇಲ್ ಆದ್ರೆ we are ready for 75,000 sir. Okay, round number psychology. Okay, anyway option chain ನೋಡೋಣ. ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ನಮಗೆ ಹೆವಿಲಿ ಕಾಣ್ತಾ ಇರೋದು around 75,500 major level technical support. ಅದನ್ನ ಬಿಟ್ಟರೆ 75,000 level round number. Okay, in case ಮೇಲ್ಗಡೆ 76,400 ಹತ್ರ ಒಂದು ಮೇಜರ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇದೆ. ಇವೊಂದು ಓಪನ್ ಇಂಟ್ರೆಸ್ಟ್ ಹೆವಿ ಕಾಣ್ತಾ ಇರೋದು 76,500, ಬಟ್ 76,400 ಮೇಲ್ಗಡೆ ಅಥವಾ ಮಾರ್ಕೆಟ್ 450 ಮೇಲ್ಗಡೆ ಹೋಲ್ಡ್ ಮಾಡುವಂತ ಕೆಪಾಸಿಟಿ ಆದ್ರೆ, ಹೈಯರ್ ಲೋ ಆದ್ರೆ 77,000 ವರೆಗೂ ಹೋಗ್ಲಿಕ್ಕೆ ಮಾರ್ಕೆಟ್ ರೆಡಿ ಇದೆ. ಅದರ್ವೈಸ್ ಮಾರ್ಕೆಟ್ ಇದೇ ಝೋನ್ ಒಳಗಡೆ ಇದ್ರೆ ಓಕೆ, ಮೋಸ್ಟ್ ಪ್ರಾಬಬ್ಲಿ ಸ್ಟ್ರಾಂಗಲ್ ಗಳನ್ನ ಮಾಡಿಬಿಟ್ಟು ಮಂಗಳವಾರ ಎಕ್ಸ್ಪೈರಿ ಇದೆ, ಅದನ್ನ ನಾವು ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀವಿ. That is what in a Sensex. Let's go to banks ನಾವು. What about bank sir? Weekly angle ಇಂದ ನೋಡಿದ್ರೆ ಏನ್ ಗೊತ್ತಾಗುತ್ತೆ? So switch to week angle. Week angle ಇಂದ ನೋಡಿದ್ರೆ ಮಾರ್ಕೆಟ್ ಹೋದ ವಾರ ಕಂಟಿನ್ಯೂಸ್ ಎರಡು ಗ್ರೀನ್ ಕ್ಯಾಂಡಲ್ ಆಗಿದ್ದು, ಈ ವಾರ ಕಂಪ್ಲೀಟ್ಲಿ ಉಲ್ಟಾ. Okay, so what happening here? Market earlier level 50,000 hold ಮಾಡ್ತಾ ಇತ್ತು, ಈಗ 50,000 ಹೋಲ್ಡ್ ಮಾಡ್ತಾ ಇಲ್ಲ. ಅಂಡ್ ಮೇಜರ್ ಲೆವೆಲ್ ಮಾರ್ಕೆಟ್ 49,000 ಅನ್ನೇ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದೆ. ಅಂಡ್ 48,800 ಅನ್ನ ಎರಡು ಸಲ ಹೋಲ್ಡ್ ಮಾಡಿದೆ. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ದೀರಿ. ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡೋದು ಇನ್ನೊಂದು ಆಂಗಲ್ ಕಾಣುತ್ತೆ ನಮಗೆ. So major level support draw ಮಾಡ್ಕೊಳ್ಳಿ, that is 48,800. Major resistance 49,800. 48,800 break down ಆದ್ರೆ 48,400 level. Okay, so ಇದನ್ನೆಲ್ಲ ಮೂವಿಂಗ್ ಎವರೇಜ್ ಹಾಕೊಂಡು ನೋಡಿದ್ರೆ ಸದ್ಯ ಮಟ್ಟಿಗೆ 49,300 ಒಂದು 20 ಡೇ ಮೂವಿಂಗ್ ಎವರೇಜ್ ಇದೆ. ಸೊ ಇದನ್ನ 30 ಮಿನಿಟ್ಸ್ ಸ್ವಿಚ್ ಮಾಡ್ಕೊಳ್ಳಿ, then you will become a clear ನಾವು. ಓಕೆ, ನಾವು it's very very clear. Valuable ಏರಿಯಾಗಳನ್ನೆಲ್ಲ draw ಮಾಡಿಕೊಂಡಿದ್ವಿ. Okay sir, best easy trade ಎಲ್ಲಿದೆ? 49,200 ಮೇಲೆಗಡೆ ಈಸಿ ಇದೆ. ಯಾಕೆ? ಟ್ರೆಂಡ್ ಲೈನ್ ರಿಜೆಕ್ಷನ್ ಅದಲ್ಲ, ಅದನ್ನು ದಾಟತ್ತೆ. ಓಕೆ, ಹಾರಿಜಾಂಟಲ್ ರೆಸಿಸ್ಟೆನ್ಸ್ ಅದನ್ನು ದಾಟತ್ತೆ. Market could be 49,700 to 800 level. This is easy sir. Flat ಆಗಿ ಓಪನ್ ಆಗಲಿ, even market gap up open ಆಗಲಿ, because market close ಆಗಿದ್ದು 49,000 ಹತ್ರ ಹತ್ರ. ಸೊ 250 ಪಾಯಿಂಟ್ ಅಥವಾ 300 ಪಾಯಿಂಟ್ಸ್ ಹತ್ರ ಹತ್ರ ಓಪನ್ ಆದಿ ಹೈಯರ್ ಲೋ ಆಗ್ತಾ ಇದ್ರೆ this is easy way. Done. Okay, but easy ಅಂತ ಅಥವಾ ಮಾರ್ಕೆಟ್ ಟೈಮ್ ಪಾಸ್ ಮಾಡೋದು ಜಾಗ ಅಂದ್ರೆ 49,200. ಈಗ ಮಾರ್ಕೆಟ್ ಹೆಂಗೆ ಪುಲ್ ಬ್ಯಾಕ್ ಆಗಿದೆ, ಇಲ್ಲೇ ಓಪನ್ ಆಗ್ಬಿಟ್ಟು ಒಂದು ಎಂ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೋಬಹುದು. ಆವಾಗ ಲೈಟ್ಲಿ ಮಾರ್ಕೆಟ್ ಸ್ಲೋಲಿ ಬೀಳ್ತಾ ಬೀಳ್ತಾ 48,800 ಬರಬಹುದು. This is also possibility. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿದೆ, ಲೈಕ್ 48,750ನೋ ಆ ರೀತಿ, ಲೈಕ್ 48,850ನೋ ಓಪನ್ ಆಗಿದೆ. ಸೊ ಅವಾಗ ನಮಗೆ ಕಾಯೋದು ಈ ಬೌಂಡ್ರಿಗೆ ಬಂದು ಮಾರ್ಕೆಟ್ ಬೌನ್ಸ್ ಆಗತ್ತಾ ಅಥವಾ 48,800 ಲೆವೆಲ್ ನ ಬ್ರೇಕ್ ಡೌನ್ ಮಾಡತ್ತಾ. ಬ್ರೇಕ್ ಡೌನ್ ಮಾಡಿದ್ರೆ 48,400, ಓಕೆ, ಅದನ್ನು ಬ್ರೇಕ್ ಡೌನ್ ಮಾಡ್ತಾ ಇದ್ರೆ 48,000 level. Done done. So gap up huge ಆದ್ರೂ ಕೂಡ ನಾವು ಥಿಂಕ್ ಮಾಡೋದು ಎಕ್ಸಾಷನ್ ಆಗ್ಬೋದು. ಓಕೆ, because 2-3 ದಿನ ರಜೆಗಳ ಮೇಲೆ ಮಾರ್ಕೆಟ್ ಓಪನ್ ಆಗಿರುತ್ತೆ. ಸೊ ನಾವೇನ್ ಮಾಡೋಣ, ಮಾರ್ಕೆಟ್ ಈ ರೀತಿ ದೊಡ್ಡ ರೆಡ್ ಕ್ಯಾಂಡಲ್ ಆದ್ರೆ ವೇಟ್ ಅಂಡ್ ವಾಚ್ ಮಾಡೋಣ. ಒಂದು ಮಾರ್ಕೆಟ್ ಇದ್ರ ಮೇಲ್ಗಡೆ ಹೋಗಿ ರಿಜೆಕ್ಷನ್ ಆಗುತ್ತಾ ಅಥವಾ ಈ ಲೋನ ಬ್ರೇಕ್ ಮಾಡಿ ಹೋಗುವಾಗ ಒಂದು ಸ್ಮಾಲ್ ಸ್ಕ್ಯಾಲ್ಪ್ ಅಲಂಗಲ್ಲಿ ಥಿಂಕ್ ಮಾಡಬಹುದು. Okay, let's go option chain. Option chain ಪ್ರಕಾರ ನಮ್ಗೆ open interest built up heavily ಕಾಣ್ತಾ ಇರೋದು 49,000. ಮಾರ್ಕೆಟ್ ಅದನ್ನ ಡಿಫೆಂಡ್ ಮಾಡಿದೆ ಇವತ್ತು ಕೂಡ ಅಂಡ್ ಹೋಲ್ಡ್ ಮಾಡ್ತಾ ಇದೆ, ಅದ್ರ ಮೇಲ್ಗಡೆ ಕ್ಲೋಸ್ ಕೊಟ್ಟಿದೆ. ಅಂಡ್ ಇನ್ ಕೇಸ್ 49,000 ಅಥವಾ 48,800 ಟೆಕ್ನಿಕಲಿ ಮೇಜರ್ ಲೆವೆಲ್ ಸಪೋರ್ಟ್ ಅದನ್ನ ಫೇಲ್ ಮಾಡಿದ್ರೆ ಮಾತ್ರ 48,500 easy running tomorrow in case ಕೆಳಗಡೆ ಹೋದ್ರೆ. ಇನ್ ಕೇಸ್ ಮೇಲ್ಗಡೆ ಅಂತ ಲಾಜಿಕಲ್ ಥಿಂಕ್ ಮಾಡಿದ್ರು 49,200 ಟೆಕ್ನಿಕಲ್ ಲೆವೆಲ್ ನ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ we are thinking about 49,500 and even 49,800 also. Okay, and one more point ಏನಪ್ಪಾ ಅಂದ್ರೆ hardly we are left with expiry about 6 to 7 days. ಹ್ಯಾಂಗ್ ಹೇಳ್ತೀರಿ ಸರ್? ಸಿಂಪಲ್, ಕಮ್ಮಿ.
ಸೊ ಲಾಜಿಕಲಿ ನೋಡ್ಕೊಳ್ಳಿ, ಮಾರ್ಕೆಟ್ ನಲ್ಲಿ ಈಗ ಉಳಿದಿರುವ ದಿನಗಳು ಎಷ್ಟು ಸರ್? 17ನೇ ತಾರೀಕು ಮಾರ್ಕೆಟ್ ಓಪನ್, ಹಾರ್ಡ್ಲಿ 21 ದಿನ ಅಂದ್ರೆ 5 ದಿನ, 22 23 ರಜೆ, ಆಮೇಲೆ 24 25 ಒಂದ್ ದಿನ 2 ದಿನ ಟ್ರೇಡ್ ಆಗುತ್ತೆ, 26 ಮತ್ತೆ ರಜೆ, ಆಮೇಲೆ 27ಕ್ಕೆ expiry. So there is hardly left with 6 to 7 days. So be ready with options. ಈಗ ಸೆಲ್ಲಿಂಗ್ ಮಾಡಿದ್ರೆ ದುಡ್ಡಾಗುವ ಸಾಧ್ಯತೆ ಹೆವಿ ಇದೆ, because expiry ಬಹಳ ನಿಯರ್ ಇದೆ. Nifty, even bank Nifty and even ಕೆಲವು ಬರುವ ಸೆನ್ಸೆಕ್ಸ್ ನಲ್ಲಿ ಕೂಡ, ಅಂಡ್ ಇವನ್ ಈಗ ಸದ್ಯ ಮಟ್ಟಿಗೆ ಮಿಡ್ ಕ್ಯಾಪ್ ನಿಫ್ಟಿ ಕೂಡ ಡಿಸ್ಕಷನ್ ಮಾಡ್ಲಿಕ್ಕೆ ಹೋಗ್ತಾ ಇದೀವಿ. What about mid cap Nifty? ನೀನೇನ್ ಡಿಸ್ಕಷನ್ ಮಾಡಿದ್ವಿ? 11,100 ಬರೋ ಬಗ್ಗೆ ಡಿಸ್ಕಷನ್ ಮಾಡಿದ್ವಿಯೋ ಇಲ್ಲವೋ? Go and check. Anyway, let's go in the day angle. Day angle ನ ಮಾರ್ಕೆಟ್ ನೋಡಿದ್ರೆ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ 11,000. ಅದನ್ನ ಬಿಟ್ರೆ ಮಾರ್ಕೆಟ್ ನಲ್ಲಿ ಮೇಜರ್ ಲೆವೆಲ್ ಈ June 4 election result level ಹತ್ರ ಬರಬಹುದು, 2024. ಸೊ 10,700 ಹತ್ರ ಬರುವ ಸಾಧ್ಯತೆ ಇದೆ. ಈಗ ನಾನು 30 ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ. 30 ಮಿನಿಟ್ಸ್ ಪ್ರಕಾರ ಮಾರ್ಕೆಟ್ ನಲ್ಲಿ ಮೇಜರ್ ಲೆವೆಲ್ ಸಪೋರ್ಟ್ ಎಲ್ಲ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. 11,186 ಲೆವೆಲ್ ಅಥವಾ 200 level and 11,000 one of the major level. Okay, and market in case ಏನಾದರೂ ಫ್ಲಾಟ್ ಆಗಿ ಓಪನ್ ಆಗಿ ಇಲ್ಲಿ ಕುತ್ಕೊಂಡಿದ್ರೆ ನಾವೇನು ವಿಚಾರ ಮಾಡೋಣ, ಇಲ್ಲಿ ಬೌನ್ಸ್ ಸಿಕ್ಕಿದೆ, why not market can give any one more kind of bounce here, any kind of buying pattern. Okay, then you can 11,200 ಅದೇನೋ ದಾಟ್ತಾ ಇದ್ರೆ 11,400 level. Easy thinking, right? Super. In case market gap up ಕೊಟ್ಟಿದೆ ಸರ್, 11,186 ಲೆವೆಲ್ ಬ್ರೇಕ್ಔಟ್ ಮಾಡಿದೆ, ಹೈಯರ್ ಲೋ ಆಗ್ತಾ ಇದ್ರೆ ಗೋ ಈಸಿ. ಓಕೆ, ಇಲ್ಲ ಮಾರ್ಕೆಟ್ ಈ ಲೆವೆಲ್ ನಲ್ಲಿಂದ ರಿಜೆಕ್ಷನ್ ಕಾಣ್ತಾ ಇದ್ರೆ ಆಬ್ವಿಯಸ್ಲಿ ಮೊದಲಿನ ಲೆವೆಲ್ ಸರ್ ಬ್ರೇಕ್ ಡೌನ್ ಈ ರೀತಿ ಆಗಿದ್ದಾನೆ ಅಂದ್ರೆ ಇದೇ ರೀತಿ ಗ್ರೀನ್ ಕ್ಯಾಂಡಲ್ ಬರುತ್ತಾ ಅಥವಾ ಬರ್ಲಿಲ್ಲ ಅಂದ್ರೆ ಮಾರ್ಕೆಟ್ ಲೋವರ್ ಆಗಿ ಕೆಳಗಡೆ ಬರ್ತಾನೆ. ಗ್ಯಾಪ್ ಡೌನ್ ಆಂಗಲ್ ಇಂದ 11,000 ಹತ್ರ ಓಪನ್ ಆಗಿದೆ, ಮಾರ್ಕೆಟ್ ಅದನ್ನ ಬ್ರೇಕ್ ಡೌನ್ ಕೂಡ ಮಾಡಿ ಸಕ್ಸಸ್ಫುಲಿ ಲೋವರ್ ಹೈ ಕ್ರಿಯೇಟ್ ಮಾಡ್ಕೊಂಡಿದ್ರೆ we are ready for 10,800 to 10,700 level. So more major to major level ನಾನು ಡ್ರಾ ಮಾಡಿ ಇಟ್ಕೊಂಡಿದ್ದೀನಿ. Let's see how it will work. So let us see option chain. Option chain because ಇದ್ರದ್ದು ಕೂಡ ಹಾರ್ಡ್ಲಿ ಒಂದು 6 to 7 days expiry ಈಗ. ಸೊ 11,000 ವ್ಯಾಲ್ಯೂಗೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ 12,24,000. ಮಾರ್ಕೆಟ್ ಇದನ್ನ ಸರ್ವೈವ್ ಮಾಡಲಿಲ್ಲ ಅಂದ್ರೆ ready to go down side. In case survive ಮಾಡಿದ್ರೆ 11,200 ಹತ್ರ ಅಥವಾ ಒಂದು ಮೇಜರ್ ರಿಜೆಕ್ಷನ್ ಇದೆ, ಅದ್ರ ಜೊತೆಗೆ ಅಲ್ಲಿ ಓಪನ್ ಇಂಟ್ರೆಸ್ಟ್ ಕೂಡ ಬಿಲ್ಟ್ ಅಪ್ ಆಗಿರೋದ್ರಿಂದ in case market trading 11,000 level ದಿಂದ ಹಿಡಿದು 11,200 ಒಳಗಡೆ ಆಗ್ತಾ ಇದ್ರೆ go for strangle easy trade. Okay, weekly or monthly income ಇಂದ ಇಲ್ಲಿ ದುಡ್ಡು ಆಗುವ ಸಾಧ್ಯತೆ ಹೆವಿ ಇದೆ. ಓಕೆ, ಸೊ ವೈ ಡೇಟಾ ನೋಡಿದ್ರಿ ಅಂಡ್ ಕೆಲವು ಇಂಪಾರ್ಟೆಂಟ್ ಸ್ಟಾಕ್ಸ್ ಗಳ ಬಗ್ಗೆ ಕೂಡ ಡಿಸ್ಕಷನ್ ಮಾಡ್ಬಿಡೋಣ, because they are important for a trading purpose. Okay, let's see, start with HDFC Bank. ನಾವು HDFC Bank ನಿಮಗೆ ಮೊನ್ನೆ ಕೂಡ ಡಿಸ್ಕಷನ್ ಮಾಡಿದ್ದು ಇದೆ. ಡೇ ಆಂಗಲ್ ಪ್ರಕಾರ one of the major level 1700 number. Okay, ಈ 1700 ಲೆವೆಲ್ ಪ್ರತಿ ಸಲ ಮಾರ್ಕೆಟ್ ಹಿಂದೆ ಕೂಡ ನೋಡ್ಕೋಬಹುದು, ಹಿಸ್ಟ್ರಿ ಇದೆ. ಹೋಲ್ಡ್ ಮಾಡಿದ್ರೆ ಮೇಲ್ಗಡೆ, ಹೋಲ್ಡ್ ಮಾಡ್ಲಿಲ್ಲ ಕೆಳಗಡೆ. ಬಟ್ ಈಗ ಮಾರ್ಕೆಟ್ ಫುಲ್ ಟೈಮ್ ಪಾಸ್ ಮಾಡ್ತಾ ಇದೆ.
Okay, so anyway market ಒಂದು ಕ್ಲೀನ್ ಬೈ ಹೈಯರ್ ಲೋ ಕೊಡ್ತಾ ಇದ್ರೆ ಒಂದ್ ಸೈಡ್ ಮೇಲ್ಗಡೆ ಹೋಗುತ್ತೆ, ಬ್ಯಾಂಕ್ಸ್ ಕೂಡ ಎಬ್ಸ್ಕೊಂಡು ಕರ್ಕೊಂಡು ಹೋಗುತ್ತೆ. ಫೇಲ್ಯೂರ್ ಈ ರೀತಿ ಕೆಳಗಡೆ ದೊಡ್ಡ ರೆಡ್ ಕ್ಯಾಂಡಲ್ ಆಗಿ ಸ್ಟ್ರಾಂಗ್ ಆಗಿ ಕ್ಲೋಸ್ ಆದ್ರೆ ಕೆಳಗಡೆ BANK NIFTY ಕರ್ಕೊಂಡು ಹೋಗುತ್ತೆ ಅನ್ನೋ ಡೇಟಾ ಗೊತ್ತಾಗುತ್ತೆ. ಎನಿವೇ ಲೈಟ್ ಆಗಿ ನೋಡಿದ್ರೆ ಒಂದು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ತರನು ಕಾಣುತ್ತೆ. ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ 1680 ಲೆವೆಲ್ ನ ಬ್ರೇಕ್ ಡೌನ್ ಆಗ್ತಾ ಇದ್ರೆ it is going down side ಅನ್ನುವ ಒಂದು ಪಕ್ಕಾ ಯೋಚನೆ ಬರಬಹುದು. ಓಕೆ, ಸೊ ಇದಾಯ್ತು ಸರ್. ನೆಕ್ಸ್ಟ್ ಯಾವ್ದಾದ್ರು ಇಂಪಾರ್ಟೆಂಟ್ ಸ್ಟಾಕ್ ಇದೆಯಾ? Let's come here. So ಅದರ ಪ್ರಕಾರ ನಾವು ಫಸ್ಟ್ ಆಫ್ ಆಲ್ ಫಸ್ಟ್ ಐಡೆಂಟಿಫೈ ಮಾಡ್ತಾ ಇರೋದು ಬಜಾಜ್ ಫೈನಾನ್ಸ್. ಬಜಾಜ್ ಫೈನಾನ್ಸ್ ಕೂಡ ಮೊನ್ನೆ ಅಥವಾ ಡಿಸ್ಕಷನ್ ಮಾಡಿದ್ವಿ ಏನೋ ಮಾರ್ಕೆಟ್ ಮೇಲ್ಗಡೆ ಹೋಗುವ ಬಗ್ಗೆ. ಸೊ ಇದನ್ನ 30 ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ. 30 ಮಿನಿಟ್ಸ್ ಸ್ವಿಚ್ ಮಾಡಿದ ಪ್ರಕಾರ ಟ್ರೆಂಡ್ ಲೈನ್ ಅಂತೂ ಡ್ರಾ ಮಾಡಿದ್ವಿ. Okay, market in case trend line breakout ಆಗಿ 8560 ಫೇಲ್ ಆದ್ರೆ ಯಾವ ಲೆವೆಲ್ ತಗೋಣ? This one 8300 ಕೆಳಗಡೆ ಹೋದ್ರೆ ಡೌನ್ ಸೈಡ್. ಅದರ್ವೈಸ್ ಮಾರ್ಕೆಟ್ ಇದು ಝೋನ್ ಒಳಗಡೆ ಇದ್ರೆ not a easy trade. ಯಾಕೆ ಇಲ್ಲಿ ಇವನ್ ನೀವು ಬೇಕಾದ್ರೆ ಫಿಬೋನಸಿ ಕೂಡ ಯೂಸ್ ಮಾಡ್ಕೋಬಹುದು. ವೆರಿ ರೀಸೆಂಟ್ ಲೋದಿಂದ ಫಿಬೋ ಹಾಕೊಂಡ್ರು ಕೂಡ ನಮ್ಗೆ ಇಂಪಾರ್ಟೆಂಟ್ ಲೆವೆಲ್ 61.8 ಲೆವೆಲ್ ಬರೋದು ಅರೌಂಡ್ ಇದೇ ಜಾಗ. ಸೊ 8300 ಕೆಳಗಡೆ ಮಾರ್ಕೆಟ್ ಏನಕ್ಕೆ ಟ್ರೇಡ್ ಆಗ್ತಾ ಇದ್ರೆ it's go down side. ಅವಾಗ ಕಾಲ್ ರೇಟಿಂಗ್ ಮಾಡಿ, because and repeating here hardly ನಮಗೆ 6 to 7 days expiry working days ಇರೋದ್ರಿಂದ ಸ್ಟಾಕ್ ಆಪ್ಷನ್ಸ್ ಬೈ ಮಾಡೋರಿದ್ರೆ ಎರಡು ಸಲ ಇಲ್ಲ ಮೂರ್ ಸಲ ವಿಚಾರ ಮಾಡಿ ಸರ್. ಸ್ಟಾಕ್ ಆಪ್ಷನ್ಸ್ಗಳು ಓಡುವ ಸಾಧ್ಯತೆ ಹೈಯೆಸ್ಟ್ ಕಡಿಮೆ ಇರುತ್ತೆ. ಓಕೆ, ತೀಟಾ ಡಿಕೆ ಸ್ಪೀಡ್ ಆಗಿರುತ್ತೆ. Do understand clearly here. Okay, market ಇದನ್ನ ಮೇಲ್ಗಡೆ ಹೋದ್ರೆ ಎಸ್, ಇದ್ರ ಕೆಳಗಡೆ ಎಸ್ ಅಂತ ತಿಳ್ಕೊಂಡಿದ್ರಿ ಅಂಡ್ ಇದನ್ನ ನೀಟಾಗಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. Okay, so next see the Bharti Airtel. Bharti Airtel ನೋಡ್ಕೊಳ್ಳಿ, ಒಟ್ನಲ್ಲಿ ಬಿಡ್ತಾನೆ ಇಲ್ಲ, ಒಂದ್ ಮೊಮೆಂಟಮ್ ಮೇಲ್ಗಡೆ ಕಂಟಿನ್ಯೂ ಹೋಲ್ಡ್ ಮಾಡ್ತಾನೆ ಇದ್ದಾನೆ. ಅಂಡ್ ಎನಿವೇ ಮಾರ್ಕೆಟ್ 1740 ವರೆಗೆ ಇನ್ನೂ ರೀಚ್ ಆಗಿಲ್ಲ, ಬಟ್ ಪ್ರತಿದಿನ ಪಾಸಿಟಿವ್ಲಿ ಕ್ಲೋಸ್ ಆಗ್ತಾ ಇದೆ. ಸೊ ಎನಿವೇ ಇಂಟ್ರಾಡೇ ಆಂಗಲ್ ಇಂದ ನೀವು ಟ್ರೇಡ್ ಸಿಗ್ತಾ ಇರ್ಬೋದು ಅನ್ಕೋತೀನಿ. ಸೊ ಇದನ್ನ 30 ಮಿನಿಟ್ಸ್ ಆಂಗಲ್ ಅಲ್ಲಿ ಸ್ವಿಚ್ ಮಾಡಿದ ಪ್ರಕಾರ ನಮಗೆ ಇಲ್ಲಿ ಟ್ರೆಂಡ್ ಲೈನ್ ಪ್ರಕಾರ ಇಲ್ಲಿ ಸಪೋರ್ಟ್ ಸಿಗುತ್ತೆ. This trend line support. Okay, market ಇವತ್ತು ಒಂದು ಲೈಟ್ ಆಗಿ ಬ್ರೇಕ್ಔಟ್ ಆದಂಗೆ ಕಾಣುತ್ತೆ. Look at here. Okay, but market ನಲ್ಲಿ ಯಾವುದೇ ರೀತಿ ಮೊಮೆಂಟಮ್ ಆಗಿಲ್ಲ. ಓಕೆ, ಎನಿವೇ let's see, ಇದೇ ರೀತಿ ಟ್ರೆಂಡ್ ಲೈನ್ ಡ್ರಾ ಮಾಡಿಕೊಳ್ಳೋಣ 1740. ಅದರ್ವೈಸ್ ಮಾರ್ಕೆಟ್ ಬ್ರೇಕ್ ಡೌನ್ ಅಂದ್ರೆ ಕೆಳಗಡೆ, ಬಟ್ ಬ್ರೇಕ್ ಡೌನ್ ಕೂಡ ಆಗ್ತಾ ಇಲ್ಲ easily. So what is indicates market is pushing upside every time ನಾವು. So don't go for selling side in Bharti Airtel. Whereas yes sir, in case ಮೇಲ್ಗಡೆ ಹೋದ್ರೆ 1740 ವರೆಗೂ ಮಾರ್ಕೆಟ್ ಹೋಗಬಹುದು. ಓಕೆ, ಬ್ರಿಟಾನಿಯಾ ಒಂದು ಬೆಸ್ಟ್ ಲೆವೆಲ್ ಆಗಿದೆ. ಯಾಕೆ ಇದನ್ನ ಬ್ರಿಟಾನಿಯಾ ತಗೊಂಡಿದ್ರಿ? Okay, let's come here. ಇದನ್ನ ನಾನು ಡೇ ಆಂಗಲ್ ಅಲ್ಲಿ ತೋರ್ಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ನೋಡ್ಕೊಳ್ಳಿ ಸರ್, ಏನಾಯ್ತು ಇವತ್ತು? ಇದೊಂದು ಗ್ರೀನ್ ಆಗಿ ಕ್ಲೋಸ್ ಆಗಿದೆ. Okay, one of the major level ನ ಸಪೋರ್ಟ್ ಡ್ರಾ ಮಾಡಿದೀವಿ, ಹಾರಿಜಾಂಟಲ್ ಲೆವೆಲ್ ಸಪೋರ್ಟ್ ಡ್ರಾ ಮಾಡಿದೀವಿ. ಫೇಲ್ಯೂರ್ ಆದ್ರೆ, ರಿಪೀಟ್ here, failure 4900 ಕೆಳಗಡೆ ಮಾರ್ಕೆಟ್ ಹೋದ್ರೆ, ಬ್ರೇಕ್ ಡೌನ್ ಆಗ್ತಾ ಇದ್ರೆ, ಲೋವರ್ ಹೈ ಆಗ್ತಾ ಇದ್ರೆ ನಮಗೆ ಫ್ರೀ ವೇ ಇದೆ ಟಿಲ್ 4700 ಲೆವೆಲ್.
I repeat here. Okay, so ಅದನ್ನ ಅದಕ್ಕೋಸ್ಕರ ಯೋಚನೆ ಮಾಡ್ತೀವಿ. ಇಲ್ಲ, ಮಾರ್ಕೆಟ್ ಸರ್ವೈವ್ ಆಗುತ್ತೆ, ಸ್ಲೋಲಿ ಸರ್ವೈವ್ ಆಗುತ್ತೆ ಅಂದ್ರೆ 5000 round number psychology and straddle ಈ ಲೆವೆಲ್ಗೆ ರೆಡಿ ಇದೆ ಅಂತ ತಿಳ್ಕೊತೀರಿ. ಸ್ಟ್ರಾಡಲ್ ಸ್ಟ್ರಾಂಗಲ್ ಇಂದಾನೆ ದುಡ್ಡು ಆಗುತ್ತೆ. Go for out of the money call and put sell and make easily monthly income here. So for that purpose this is a trade. But ಇದ್ರ ಕೆಳಗಡೆ ಹೋದ್ರೆ ಈಸಿ ಫ್ಯೂಚರ್ ಸೆಲ್ಲಿಂಗ್ ಮಾಡ್ಬೋದು, but whereas this one is difficult. So ಅದನ್ನ ನಾವು ಆಪ್ಷನ್ ಸೆಲ್ಲಿಂಗ್ ಇಂದ ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀವಿ. ಬ್ರಿಟಾನಿಯಾ, ಸೊ ಬ್ರಿಟಾನಿಯಾ ಕೂಡ ಡಿಸ್ಕಷನ್ ಮಾಡಿದ್ವಿ. ಮತ್ತೆ ಯಾವ್ದಾದ್ರು ಇಂಪಾರ್ಟೆಂಟ್ ಇದೆಯಾ? Let's see. So Reliance ನೋಡ್ಕೊಳ್ಳಿ ಸರ್, ಪ್ರತಿ ಸಲ, ಓಕೆ, ಪ್ರತಿ ಸಲ 1200 ಲೆವೆಲ್ನ ಹೋಲ್ಡ್ ಮಾಡ್ತಾನೆ ಇದೆ. ರೀಸನ್ ಏನಿರಬಹುದು? ಓಕೆ, ಇದನ್ನ ಹಿಸ್ಟಾರಿಕಲಿ ತಗೊಳ್ಳೋಣ. See, come here, down side, up side ಈ ಕಡೆ ನೋಡ್ಕೊಳ್ಳಿ, ಈ ಕಡೆ ಪ್ರೀವಿಯಸ್ ನಲ್ಲಿ ಪ್ರತಿ ಸಲ 1200 ಲೆವೆಲ್ನ ಹೋಲ್ಡ್ ಮಾಡ್ತಾನೆ ಇದ್ದಾನೆ. ಈಗ ನಾನು ಇದನ್ನ 1 ಅವರ್ ಆಂಗಲ್ ಇಂದ ಥಿಂಕ್ ಮಾಡ್ತೀನಿ. 1 ಅವರ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ ಒಂದು ಬಾಕ್ಸ್ ಅಂತೂ ರೂಪಾಂತರ ಆಗ್ತಾ ಇದೆ. ಸಿ, ಓಕೆ, ಬಾಕ್ಸ್ ಆಗ್ತಾ ಇದೆ. ಸಿ, ಈ ಮಾರ್ಕೆಟ್ ಈ 1230 ಲೆವೆಲ್ನ ದಾಟಿದ್ರೆ ಮೇಲ್ಗಡೆ, ಇನ್ ಕೇಸ್ 1200 ಕೆಳಗಡೆ ಹೋದ್ರೆ ಮಾರ್ಕೆಟ್ ಬೀಳುವ ಹೆವಿ ಸಾಧ್ಯತೆ ಇದೆ. ಬಟ್ ಇದು ಬಿದ್ರೆ ನಿಫ್ಟಿನೂ ಕೂಡ ಎಳ್ಕೊಂಡು ಕೆಳಗಡೆ ಹೋಗುವ ಸಾಧ್ಯತೆ ಇದೆ. So that is why market ನಲ್ಲಿ ಈ ಜಾಗನ ಹೋಲ್ಡ್ ಮಾಡುವ ಹೈಯೆಸ್ಟ್ ಚಾನ್ಸ್ ಇದೆ. ಸೊ ಇದನ್ನ ಸರ್ವೈವ್ ಆಗಿ ಮಾರ್ಕೆಟ್ 1270 ಹೋಗ್ಬೋದು. ಕೆಳಗಡೆ ಹೋದ್ರೆ it's going to go with lower high, lower high, trailing SL. So Reliance on the selling side here. So almost all ಸೆಕ್ಟರ್ಗಳು negative ಆಗ್ತಾನೆ ಇದೆ. ಸೊ ನೋಡ್ಕೊಡ್ರಿ, ಆಟೋ ಸೆಕ್ಟರ್ಸ್ ಆಗಲಿ, ಇವನ್ ಫಾರ್ಮಾಸ್ಯೂಟಿಕಲ್ ಸೆಕ್ಟರ್ ಇವತ್ತು ಬಹಳ ಬಿದ್ದಿವೆ. ಓಕೆ, ಅವನ್ ಮೆಟಲ್ ಸೆಕ್ಟರ್ ಆಗಲಿ, ಫೈನಾನ್ಷಿಯಲ್ ಸ್ಟಾಕ್ಸ್ಗಳು ಸ್ವಲ್ಪ ಹೋಲ್ಡ್ ಮಾಡ್ತಾ ಇದೆ ಮಾರ್ಕೆಟ್ನ. FMCG, energy, okay, and even ಬ್ಯಾಂಕ್ಸ್ಗಳು hold ಮಾಡ್ತಾ ಇದೆ. Anyway, realty sector, okay, PSU banks, okay, and CPSC ಆಗಲಿ, PSC ಆಗಲಿ ಸ್ಪೆಷಲಿ, ಓಕೆ, IT ಸ್ಟಾಕ್ಗಳು ಓಕೆ ಲೆವೆಲ್ ಇದೆ. ಬಟ್ ಈ ಮಾರ್ಕೆಟ್ನ ಹೋಲ್ಡ್ ಮಾಡಿದವರೇ ಇವರು, IT ದವರು, ಫೈನಾನ್ಷಿಯಲ್ ಸ್ಟಾಕ್ಗಳು. ಇನ್ ಕೇಸ್ ಇವರು ಕೂಡ ನೆಗೆಟಿವ್ ಬಹಳ ಆದ್ರೆ, there's a chance that market could be slipping and it will be reaching 22,500 very near in the Nifty. Okay, so banking stock hold ಮಾಡ್ತಾ ಇದೆ, IT stock hold ಮಾಡ್ತಾ ಇದೆ. ಅಂಡ್ ಈ ವಾರದಲ್ಲಿ ಟ್ರಂಪ್ ಮತ್ತೆ ಮೋದಿ ಅವರದ್ದು ಮಾತುಕತೆ ನಡೀತಾ ಇರಬಹುದು. ತಾರೀಫ್ ರೇಟ್ ನಲ್ಲಿ ಇಂಡಿಯಾಗೆ ಏನಾದ್ರು ಡಿಸ್ಕೌಂಟ್ ಸಿಗ್ಬೋದು. ಆ ಸಿಕ್ಕರೆ ಏನಾದ್ರು ಮಾರ್ಕೆಟ್ ಇಲ್ಲಿಂದ ರಿವರ್ಸ್ ಆಗುವ ಸಾಧ್ಯತೆ ಇದೆ. ನೋಡುವ ಯಾವ ರೀತಿ ಮಾರ್ಕೆಟ್ ರಿಯಾಕ್ಷನ್ ಮಾಡುತ್ತೆ ಈ ಬರೋ ವಾರ. ಓಕೆ, ಏನೋ ಚೇಂಜಸ್ ಇದ್ರೆ ನಾನು ಅಪ್ಡೇಟ್ ಮಾಡ್ತೀನಿ. ಎನಿವೇ, ಈ ವಾರ ಸ್ವಲ್ಪ ಟ್ರಾವೆಲಿಂಗ್ ಇರೋದ್ರಿಂದ ಮಂಗಳವಾರ, ಬುಧವಾರ ಸ್ವಲ್ಪ ಅಪ್ಡೇಟ್ಸ್ ಬರದೇ ಇರಬಹುದು. ಓಕೆ, ಏನಾದ್ರು ಡೌಟ್ಸ್ ಇದ್ರೆ ನೀವು ಕಮೆಂಟ್ ಹಾಕ್ತೀರಿ ಅಥವಾ ಟೆಲಿಗ್ರಾಮ್ ಅಥವಾ ವಾಟ್ಸ್ಆಪ್ ಥ್ರೂ ಮೆಸೇಜ್ ಮಾಡ್ತೀರಿ. ಟ್ರೈ ಮಾಡ್ತೀನಿ ನಿಮಗೆ ರಿಪ್ಲೈ ಮಾಡ್ಲಿಕ್ಕೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.